ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ, ರಾಘವೇಂದ್ರ ರಾಯರ, ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ, ಕುಂದದೆಮ್ಮನೋ ಕರುಣದಿಂದ ಪೊರೆವರ. ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ, ಕುಂದದೆಮ್ಮನೋ ಕರುಣದಿಂದ ಪೊರೆವರ. ನಂಬಿ ಸ್ತುತಿಸುವ ಜನಕದಂಬಕಿಷ್ಟವ ತುಂಬಿಕೊಡುವರು ಅನ್ಯರಂಬಲಿಯನೋ. ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ, ಕುಂದದೆಮ್ಮನೋ ಕರುಣದಿಂದ ಪೊರೆವರ. ಅಲವ ಬೋಧರ ಸುಮತ ಜಲಧಿ ಚಂದಿರ, ಒಲಿದು ಭಕ್ತರ ಕಾವ ಸುಲಭ ಸುಂದರ. ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ, ಕುಂದದೆಮ್ಮನೋ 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 ಕರುಣದಿಂದ ಪೊರೆವರ. ಗುರು ಸುಧೀಂದ್ರರ ವಿಮಲ ಕರ ಜರಣಿಪರ, ಸ್ಮರಿಸಿ ಸುರಚಿರಾಯುಗಳ ಚರಣ ಪುಷ್ಕರ. ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ, ಕುಂದದೆಮ್ಮನೋ ಕರುಣದಿಂದ ಪೊರೆವರ. ಪಾಲಲೋಚನ ವಿನುತ ಮೂಲ ರಾಮನ, ಶೀಲ ಸದ್ಗುಣ ಸ್ತುತಿಪಶೀಲರನುದಿನ. ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ, ಕುಂದದೆಮ್ಮನೋ ಕರುಣದಿಂದ ಪೊರೆವರ. ಭೂತ ಭಾವನ ಜಗನ್ನಾಥ ವಿಠಲನ, ಪ್ರೀತಿ ಪಾತ್ರನ ನಂಬಿರೀತ ನೀಕ್ಷಣ. ಭೂತ ಭಾವನ ಜಗನ್ನಾಥ ವಿಠಲನ, ಪ್ರೀತಿ ಪಾತ್ರನ ನಂಬಿರೀತ ನೀಕ್ಷಣ. ಭೂತ ಭಾವನ ಜಗನ್ನಾಥ ವಿಠಲನ, ಪ್ರೀತಿ ಪಾತ್ರನ ನಂಬಿರೀತ ನೀಕ್ಷಣ. ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ, ಕುಂದದೆಮ್ಮನು ಕರುಣದಿಂದ ಪೊರೆವರ. ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ, ರಾಘವೇಂದ್ರ ರಾಯರ, ರಾಘವೇಂದ್ರ ರಾಯರ, ಕುಂದದೆಮ್ಮನು ಕರುಣದಿಂದ ಪೊರೆವರ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.